Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 finale in 2 ಡೇಸಲ್ಲಿದೆ. Okay, ಏನಪ್ಪ ಈ ಒಂದು ಬಿಗ್ ಅಪ್ಡೇಟ್ ವಿಡಿಯೋ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ನಮ್ಮ ಸುದೀಪ್ ಸರ್ ಅವರಿಗೆ ಇದು ಕೊನೆಯ ಸೀಸನ್. ಹಾಗಾಗಿ ಒಂದು ಈ ಫಿನಾಲೆ, ಬಿಗ್ ಬಾಸ್ ಫಿನಾಲೆಯ ಒಂದು ಫೈನಲ್ ಸ್ಟೇಜ್ ಏನಿದೆ ಇದು ಬಿಗ್ ಬಾಸ್ನ ಒಂದು ಕೊನೆಯ ಸ್ಟೇಜ್ ಅಂತಲೇ ಹೇಳ್ಬೋದು ನಮ್ಮ ಸುದೀಪ್ ಸರ್ ಅವರಿಗೆ. ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿಯವರು ಹಾಗೂ ಬಿಗ್ ಬಾಸ್ ಟೀಮ್ ಅವರು ಮಾತಾಡ್ಕೊಂಡು ನಮ್ಮ ಸುದೀಪ್ ಸರ್ ಅವರಿಗೆ ಒಂದು ಬಿಗ್ ಸರ್ಪ್ರೈಸ್ ಕೊಡಬೇಕು ಅಂತೇಳಿ ವೇದಿಕೆ ಸಿದ್ಧವಾಗ್ತಾ ಇದೆ. ಈ ಒಂದು ಫಿನಾಲೆ ವೇದಿಕೆ ಏನಿದೆ ಅದು ನಿಜವಾಗ್ಲೂ ಕೂಡ ಸೂಪರ್ ಡೂಪರ್ ಆಗಿರುತ್ತೆ. ಯಾಕೆಂದರೆ ನಮ್ಮ ಸುದೀಪ್ ಸರ್ ಅವರಿಗೆ ಸರ್ಪ್ರೈಸ್ ಕೊಡುವ ರೀತಿ ತುಂಬ ಚೆನ್ನಾಗಿ ಆಯ್ತಾ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ವೇದಿಕೆನ. ಈ ವೇದಿಕೆನ ಕ್ರಿಯೇಟ್ ಮಾಡೋಕ್ಕೋಸ್ಕರವಾಗಿ 100ರಿಂದ 150 ಜನ ಈ ವೇದಿಕೆಗೋಸ್ಕರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಏನು ಫಿನಾಲೆ ವೇದಿಕೆ ಇದೆ, ಆ ವೇದಿಕೆನ 100ರಿಂದ 150 ಜನ ವರ್ಕ್ ಮಾಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆಯಿಂದನೇ ವರ್ಕ್ ಸ್ಟಾರ್ಟ್ ಆಗಿದೆ. ಇದು ಒಂದು ಬಿಗ್ ಅಪ್ಡೇಟು. ನಮ್ಮ ಸುದೀಪ್ ಸರ್ ಅವರಿಗೆ ನಿಮ್ಮೆಲ್ಲರಿಗೂ ಗೊತ್ತು, ಇದೇ ಕೊನೆಯ ಸೀಸನ್ನು. ನೆಕ್ಸ್ಟ್ ಸೀಸನಿಂದ ನಮ್ಮ ಸುದೀಪ್ ಸರ್ ಅವರು ಇರಲ್ಲ. ಹಾಗಾಗಿ ಬಿಗ್ ಬಾಸ್ ಟೀಮಿಂದ ಹಾಗೂ ಕಲರ್ಸ್ ಕನ್ನಡ ವಾಹಿನಿಯಿಂದ ನಮ್ಮ ಸುದೀಪ್ ಸರ್ ಅವರಿಗೆ ಇಷ್ಟ ಆಗುವಂತಹ ಒಂದು ಬ್ಯೂಟಿಫುಲ್ ವೇದಿಕೆನ ರೆಡಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ನೆಕ್ಸ್ಟು ಅಲ್ಲಿರುವಂತಹ 6 ಜನ ಕಂಟೆಸ್ಟೆಂಟು ಬಿಗ್ ಬಾಸ್ ಕನ್ನಡ ಸೀಸನ್ 11ನ 6 ಫೈನಲಿಸ್ಟ್ಗಳಿಗೆ ನಮ್ಮ ಬಿಗ್ ಬಾಸ್ ಅವರು ಗ್ರೂಮಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಗ್ರೂಮಿಂಗ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಅವ್ರನ್ನ ತುಂಬ ಸುಂದರವಾಗಿ ಆಯಿತಾ ಕಾಣೋ ರೀತಿ ಮಾಡ್ತಾರೆ. ಫಿನಾಲೆ ವೇದಿಕೆಯಲ್ಲಿ ಅವರು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಬೇಕು, ನಿಮ್ಮೆಲ್ಲರಿಗೂ ಗೊತ್ತು. 3 ಮಂತ್ಸಿಂದ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ. 110, 110, 115 ಅಲ್ಲ, 120 ದಿನ ಆಯಿತಾ ಬಿಗ್ ಬಾಸ್ ಮನೇಲಿ. ಅವ್ರು ಯಾವುದೇ ಬ್ಯೂಟಿ ಪಾರ್ಲರಿಗೆ ಹೋಗಿರಲ್ಲ, ಎಲ್ಲೂ ಹೋಗಿರಲ್ಲ, ಅವ್ರು ಅಲ್ಲೇ ಆ ಮನೆ ಒಳಗಡೆ ಸ್ಟಕ್ ಆಗಿರ್ತಾರೆ. ಹಾಗಾಗಿ ನಮ್ಮ ಬಿಗ್ ಬಾಸ್ ಟೀಮ್ ಏನು ಮಾಡಿದೆ ಅಂದರೆ ಗ್ರೂಮಿಂಗಿಗೋಸ್ಕರವಾಗಿ ಹೊರಗಡೆಯಿಂದ ಅವ್ರಿಗೆ ಕರೆಸಿದ್ದಾರೆ. ಅಂದರೆ ಅವರಿಗೆ ಹೇರ್ ಸ್ಟೈಲಿಂಗ್ ಇರ್ಬೋದು, ಅದೇ ರೀತಿ ಆಯಿತಾ ಫೇಶಿಯಲ್ ಇರ್ಬೋದು, ಅಂದರೆ ನಮ್ಮ ಮೋಕ್ಷಿತ ಮತ್ತು ಭವ್ಯಗೌಡನಿಗೆ ಫೇಶಿಯಲ್ ಇರ್ಬೋದು, ಅದೇ ರೀತಿ ಅವರಿಗೆ ಏನೇನು ಬೇಕು ಆಯಿತಾ ಆ ಸ್ಪಾ ಅಂತಾರಲ್ಲ ಅದೆಲ್ಲವೂ ಕೂಡ ಒದಗಿಸ್ಕೊಟ್ಟಿದ್ದಾರೆ ನಮ್ಮ ಬಿಗ್ ಬಾಸ್ ಟೀಮು. ಅದು ಹೇಳಬೇಕು ಅಂದರೆ ನಿಜವಾಗ್ಲೂ ಹನುಮಂತನ್ ನೋಡಿದರೆ ನೀವೆಲ್ಲರೂ ಫಿದಾ ಆಗೋದಂತೂ ಗ್ಯಾರಂಟಿ. ಯಾಕೆ ಅಂತಂದರೆ ನಮ್ಮ ಬಿಗ್ ಬಾಸ್ ಟೀಮು ಗ್ರಾಮೀಣ ಪ್ರತಿಭೆ ಆಗಿರುವಂತಹ ನಮ್ಮ ಹನುಮಂತು ಅವರಿಗೆ ತುಂಬ ಮುತುವರ್ಜಿ ವಹಿಸಿ ಹನುಮಂತನ ತುಂಬ ಚೆನ್ನಾಗಿ ಗ್ರೂಮಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಆ ಲುಕ್ಕನ್ನೇ ಚೇಂಜ್ ಮಾಡ್ತಾ ಇದ್ದಾರೆ. ಹನುಮಂತು ಹೇಗಿದ್ದ ನಾರ್ಮಲ್ ಆಗಿ ಅದಕ್ಕಿಂತ ತುಂಬ ಡಿಫ್ರೆಂಟಾಗಿ ಕಾಣಿಸ್ಬೇಕು ಅನ್ನೋದಕ್ಕೋಸ್ಕರವಾಗಿ ನಮ್ಮ ಹನುಮಂತನ ತುಂಬ ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ಅದಲ್ಲದೆ ನಮ್ಮ ತ್ರಿವಿಕ್ರಮ್, ಅದೇ ರೀತಿ ಉಗ್ರಂ ಮಂಜು, ರಜತ್ತು, ಈ ಮೂರೂ ಜನನೂ ಕೂಡ ಆಯಿತಾ ಅವರಿಗೂ ಕೂಡ ಅವ್ರಿಗೆ ಇಷ್ಟಪಟ್ಟಂತೆ ಅವ್ರಿಗೆ ಯಾವ ಲುಕ್ಕು ಇಷ್ಟ ಆಗುತ್ತೆ ಆ ಒಂದು ಲುಕ್ಕನ್ನು ಅವರಿಗೆ ಕೊಡೋಕ್ಕೆ ನಮ್ಮ ಬಿಗ್ ಬಾಸ್ ಟೀಮು ಆಯಿತಾ ಕರೆಸಿದ್ದಾರೆ. ಇವತ್ತೆಲ್ಲ ಫುಲ್ ಗ್ರೂಮಿಂಗು ನಮ್ಮ ಮೋಕ್ಷಿತು ಇರ್ಬೋದು, ಭವ್ಯಗೌಡನಿಗಿರ್ಬೋದು, ತ್ರಿವಿಕ್ರಮ್, ಹನುಮಂತು, ಅದೇ ರೀತಿ ರಜತ್ತು, ಉಗ್ರಂ ಮಂಜು ಎಲ್ಲರಿಗೂ ಕೂಡ ಒಂದು ಗ್ರೂಮಿಂಗ್ ನಡೀತಾ ಇದೆ ಅಂತಲೇ ಹೇಳ್ಬೋದು.
ಅದಲ್ಲದೆ ಕಾಸ್ಟ್ಯೂಮ್ ಡಿಸೈನರ್ ಕೂಡ ಆ 6 ಜನ ಕಂಟೆಸ್ಟೆಂಟ್ಗಳಿಗೆ ನಮ್ಮ ಬಿಗ್ ಬಾಸ್ ಯಾವ ರೀತಿಯ ಒಂದು ಕಾಸ್ಟ್ಯೂಮ್ ಹೇಳಿರ್ತಾರೆ ಆ ಕಾಸ್ಟ್ಯೂಮ್ನ ರೆಡಿ ಮಾಡ್ತಾ ಇದ್ದಾರೆ. ಯಥೇಚ್ಛವಾಗಿ ತುಂಬ ಮುತುವರ್ಜಿ ವಹಿಸಿ ತುಂಬ ಒಂದು ಕಾಸ್ಟ್ಲಿಯೆಸ್ಟು ಆಯಿತಾ ಕಾಸ್ಟ್ಯೂಮ್ನ ರೆಡಿ ಮಾಡಿರೋದು, ಒಂದು ಡ್ರೆಸ್ನ ರೆಡಿ ಮಾಡಿರೋದು ಅಂದರೆ ಅದು ಹನುಮಂತುಗೆ. ಕಾರಣ ಇಷ್ಟೇ, ಗ್ರಾಮೀಣ ಪ್ರತಿಭೆ, ತುಂಬ ನಾರ್ಮಲ್ ಆಗಿದ್ದಂತಹ ಹುಡುಗ. ಓಕೆ, ಒಂದು ಈ ಫಿನಾಲೆಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ನಾವು ಅವನಿಗೆ ಹೆಚ್ಚಿಗೆಯಾಗಿ ಒಂದು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದಕ್ಕೋಸ್ಕರವಾಗಿ ಬಿಗ್ ಬಾಸ್ ಟೀಮು ತುಂಬ ಕಾಸ್ಟ್ಲಿಯೆಸ್ಟ್ ಡ್ರೆಸ್ಸನ್ನು ನಮ್ಮ ಹನುಮಂತುಗೆ ರೆಡಿ ಮಾಡ್ತಾ ಇದೆ. ಅಂದರೆ ಏನು ಈ ಡ್ರೆಸ್ಸನ್ನು ರೆಡಿ ಮಾಡ್ತಾ ಇದ್ದಾರೆ ಅವರು ಆಯಿತಾ, ಸಾಮಾನ್ಯ ಆಯಿತಾ, ಸಾಮಾನ್ಯವರಲ್ಲ ಅವರು. ಅವರು ದೊಡ್ಡ ದೊಡ್ಡ ಡ್ರೆಸ್ಸುಗಳಿಗೆ ಡಿಸೈನರ್ ಅವರು, ನಿಮ್ಮೆಲ್ಲರಿಗೂ ಗೊತ್ತು. ಹೀರೋಗಳಿಗೆ ಡಿಸೈನ್ ಮಾಡುವಂತಹ ಕಾಸ್ಟ್ಲಿಯೆಸ್ಟ್ ಡಿಸೈನರ್ ಅವರು. ಅವರು ನಮ್ಮ ಹನುಮಂತುಗೆ ಡ್ರೆಸ್ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಫಿನಾಲೆ ಸ್ಟೇಜ್ ಮೇಲೆ ಹಾಕೊಳ್ಳುವಂತಹ ಒಂದು ಡ್ರೆಸ್ನ ನಮ್ಮ ಹನುಮಂತುಗೆ ರೆಡಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಅವ್ರದ್ದು ಸೇಮ್ ಒಂದು ಪ್ಯಾಟರ್ನಿನ ಡ್ರೆಸ್ ಆಗಿರುತ್ತೆ, ಸೇಮ್ ಪ್ಯಾಟರ್ನಿನ ಒಂದು ಕಾಸ್ಟ್ಯೂಮ್ ಆಗಿರುತ್ತೆ. ಯಾಕೆಂದರೆ ಒಂದು ವೇದಿಕೆ ಮೇಲೆ ಕಳೆಗಟ್ಟಿಸ್ಬೇಕು ಅಂತಂದರೆ ಅದಕ್ಕೆ ತಕ್ಕಾಗಿ ಒಂದು ಡ್ರೆಸ್ಸನ್ನು ಡಿಸೈನ್ ಮಾಡ್ತಾರೆ. ಯಾಕೆ ಅಂತಂದರೆ ಒಂದು ಫಿನಾಲೆಯ ಡ್ರೆಸ್ಸನ್ನು ಡಿಸೈನ್ ಮಾಡೋದು, ಅದಕ್ಕೆ ಎಲ್ಲವನ್ನು ಮಾಡೋದು ನಮ್ಮ ಬಿಗ್ ಬಾಸ್ ಟೀಮೇ ಆಗಿರುತ್ತೆ. ಹಾಗಾಗಿ ಆ ವೇದಿಕೆಯಲ್ಲಿ ಕೂತಾಗ ನೋಡುವರಿಗೆ ಒಂದು ಅಟ್ರಾಕ್ಟಿವ್ ಆಗಿರಬೇಕು ಅಂತೇಳಿ ತ್ರಿವಿಕ್ರಮ್ ಮತ್ತು ಮೋಕ್ಷಿತನ ಒಂದು ಡ್ರೆಸ್ ಏನಿದೆ, ಅವರ ಒಂದು ಕಾಸ್ಟ್ಯೂಮ್ ಏನಿದೆ ಅದು ಸಿಮಿಲರ್ ಆಗಿರುತ್ತೆ, ನೋಡೋಕ್ಕೆ ತುಂಬ ಹೈಲೈಟ್ ಆಗಿರುತ್ತೆ. ಅವರಿಬ್ಬರು ಕೂಡ ಜೋಡಿಯಾಗಿ ಎದ್ದು ಕಾಣ್ತಾರೆ. ಅದನ್ನು ನೋಡೋಕ್ಕಂತೂ ಎಲ್ಲರಿಗೂ ಕಣ್ತುಂಬಿ ಬರುತ್ತೆ ಅಂತಲೇ ಹೇಳ್ಬೋದು, ಸೂಪರ್ ಆಗಿರುತ್ತೆ. ಅದೇ ರೀತಿ ಉಗ್ರಂ ಮಂಜು ಮತ್ತು ರಜತ್ ಅವ್ರದ್ದು ಒಂದು ಸೇಮ್ ಪ್ಯಾಟರ್ನಲ್ಲಿ ಮಾಡಿರ್ತಾರೆ. ಯಾಕೆಂದರೆ ಅವರು ಅಂದ್ಕೊಂಡಿರ್ತಾರೆ ಬಿಗ್ ಬಾಸ್ ಅವರು ಯಾರಿಗೆ ಯಾವ ರೀತಿ ಕಾಸ್ಟ್ಯೂಮ್ ಶೂಟ್ ಆಗುತ್ತೆ, ಅವರ ಒಂದು ಗ್ರೂಮಿಂಗಿಗೆ ತಕ್ಕಾಗಿ, ಅವರ ಒಂದು ಸ್ಟೈಲಿಶಿಗೆ ತಕ್ಕಾಗಿ ಆ ಡ್ರೆಸ್ಸನ್ನು ಡಿಸೈನ್ ಮಾಡಿರ್ತಾರೆ. ಹಾಗಾಗಿ ನಮ್ಮ ಭವ್ಯ ಗೌಡಂಗೆ ಇನ್ನೊಂದು ಥರ ಅಂದರೆ ಆ ಒಂದು ಚಿಕ್ಕ ಏಜು, ತುಂಬ ಬಬ್ಲಿ ಬಬ್ಲಿ ಆಗಿರೋ ಹುಡುಗಿಗೆ ತುಂಬ ಚೆನ್ನಾಗಿರೋ ಒಂದು ಅವರ ಲುಕ್ಕಿಗೆ ಕರೆಕ್ಟ್ ಆಗುವಂಥ ಡ್ರೆಸ್ನ ರೆಡಿ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಫುಲ್ ಎಂಜಾಯ್ಮೆಂಟು ಫುಲ್ಲು ನಡೀತಾ ಇದೆ. ನಮಗೇನು ಪ್ರೋಮೋ ತೋರಿಸಿದ್ದಾರೆ ಅದು ಇವತ್ತಿನ ಪ್ರೋಮೋ ಅಲ್ಲ, ಅದು ನಿನ್ನೆಯ ಪ್ರೋಮೋ ತೋರಿಸಿರೋದು ನಮಗೆ. ಆ ಪ್ರೋಮೋಕ್ಕೂ ಇವತ್ತಿಗೂ ಸಂಬಂಧನೇ ಇಲ್ಲ. ಇವತ್ತು ಫುಲ್ಲು ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಡೆಕೋರೇಷನ್ ನಡೀತಾ ಇದೆ, ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ. ಅದೇ ರೀತಿ ಅಲ್ಲಿರುವಂತಹ 6 ಸ್ಪರ್ಧಿಗಳಿಗೆ ಆಯಿತಾ ಗ್ರೂಮಿಂಗ್ ನಡೀತಾ ಇದೆ. ಅಂದರೆ ಅವರಿಗೆ ಸ್ಟೈಲಿಶ್ ಬಂದಿರ್ತಾರೆ, ಅಂದರೆ ಕಾಸ್ಟ್ಯೂಮ್ನ ಅವ್ರಿಗೆ ಮೆಟೀರಿಯಲ್ಸನ್ನು ಏನು ಗೊತ್ತಾ, ಅವರು ಅವ್ರಿಗೆ ಯಾವ್ದು ಬೇಕು ಯಾವುದು ಶೂಟ್ ಆಗುತ್ತೆ ಅವೆಲ್ಲವನ್ನು ಕೂಡ ಕಲರ್ಸಿಂದ ಹಿಡಿದು ಬಿಗ್ ಬಾಸ್ ಟೀಮು ಸ್ಪರ್ಧಿಗಳು ಕೂತ್ಕೊಂಡು ಅಲ್ಲಿ ಒಂದು ಡಿಸೈಡ್ ಮಾಡಿ ಅದನ್ನು ಅಲ್ಲೇ ರೆಡಿ ಮಾಡ್ತಾರೆ 6 ಸ್ಪರ್ಧಿಗಳಿಗೆ. ಯಾಕೆ ಅಂತಂದರೆ ಇಲ್ಲಿ ಬಿಗ್ ಬಾಸ್ ಟೀಮು ಮತ್ತು ಒಂದು ಕಾಸ್ಟ್ಯೂಮ್ಸು, ಇವೆಲ್ಲ ಕಾಸ್ಟ್ಯೂಮ್ ಡಿಸೈನರು, ಅದೇ ರೀತಿ ಸ್ಪರ್ಧಿಗಳು, ಈ 3 ಜನ ಯೋಚನೆ ಮಾಡಿ ಯಾವುದು ಸೂಪರಾಗಿರುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಡಿಸೈನ್ ಮಾಡ್ತಾರೆ. ಹಾಗಾಗಿ ಕಾಸ್ಟ್ಯೂಮ್ ಡಿಸೈನರ್ ಕೂಡ ಇವತ್ತು ಬಿಗ್ ಬಾಸ್ ಮನೇಲಿದ್ದಾರೆ. ಅದೇ ರೀತಿ ಗ್ರೂಮಿಂಗ್ ಮಾಡೋಕ್ಕೆ ಬ್ಯೂಟಿಷಿಯನ್ಗಳು ಕೂಡ ಇವತ್ತು ಬಿಗ್ ಬಾಸ್ ಮನೇಲಿದ್ದಾರೆ. ಅದೇ ರೀತಿ ವೇದಿಕೆಯನ್ನು ಸಿದ್ಧ ಮಾಡೋದಕ್ಕೆ ಆಯಿತಾ ನೂರಾರು ಜನ ವರ್ಕ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಬಿಗ್ ಬಾಸ್ ಫಿನಾಲೆ ನಡೆಸೋದು ಅಂದ್ರೆ ಅಷ್ಟು ಈಸಿ ಅಲ್ಲ, ತುಂಬ ಜನ ವರ್ಕ್ ಮಾಡ್ತಾರೆ ಇದರಲ್ಲಿ. ಅದಲ್ಲದೆ ವಿನ್ ಆಗದೆ ಇರುವಂತಹ ಸ್ಪರ್ಧಿಗಳಿಗೂ ಕೂಡ ನಾನಾ ಥರದ ಆಯಿತಾ ನಿಮಗೆ ಗಿಫ್ಟ್ ಹ್ಯಾಂಪರ್ಗಳನ್ನ ರೆಡಿ ಮಾಡಿದೆ ಬಿಗ್ ಬಾಸ್ ಟೀಮು. ಅಂದರೆ ಗಿಫ್ಟ್ ಹ್ಯಾಂಪರ್ಗಳ ಜೊತೆಗೆ ಆಯಿತಾ ಅವರಿಗೆ ತಕ್ಕಂತಹ ಟ್ರೋಫಿಗಳು ಇರ್ಬೋದು, ಅವರಿಗೆ ಒಂದು ಗಿಫ್ಟ್ ಹ್ಯಾಂಪರ್ಸ್ ಇರ್ಬೋದು. ಅದಲ್ಲದೆ ಬಿಗ್ ಬಾಸ್ ಮನೆಯಿಂದ ಹೋದಂತಹ ಸ್ಪರ್ಧಿಗಳಿಗೂ ಕೂಡ ಕೆಲವೊಂದು ಕೊಡುವಂತಹ ಸಾಧ್ಯತೆ ಇದೆ. ಅದಲ್ಲದೆ ಆಯಿತಾ ತುಂಬ ಗಿಫ್ಟ್ ಹ್ಯಾಂಪರ್ಸ್ ಇದ್ದಾವೆ. ಈ ಒಂದು ಏನಂದರೆ ಟ್ರೋಫಿಯ ಜೊತೆಗೆ, ಅಂದರೆ ವಿನ್ನರಿಗೆ ಟ್ರೋಫಿಯ ಜೊತೆಗೆ ಆಯಿತಾ 50 ಲ್ಯಾಕ್ಸ್ ಸಿಗುತ್ತೆ, ನಮ್ಮೆಲ್ಲರಿಗೂ ಗೊತ್ತು. ಬಟ್ ಈ ಒಂದು ಸೀಸನಲ್ಲಿ ಕಾರ್ ಇಲ್ಲ. ಪ್ರತಿ ಸೀಸನಲ್ಲೂ ಕಾರ್ ಸಿಗ್ತಾ ಇತ್ತು, ಈ ಸೀಸನಲ್ಲಿ ಕಾರು ಇಲ್ಲ. ಯಾಕೆ ಅಂತಂದರೆ ಯಾರು ವಿನ್ನರ್ ಆಗ್ತಾರೆ ಅವರಿಗೆ ಟ್ರೋಫಿ ಮತ್ತು ಪ್ರೈಸ್ ಅಮೌಂಟ್ ಏನಿದೆ 50 ಲ್ಯಾಕ್ಸ್ ಅದು ಬರುತ್ತೆ. ಅದ್ರ ಜೊತೆಗೆ ಗಿಫ್ಟ್ ಹ್ಯಾಂಪರ್ಸ್ಗಳು ಸಿಗ್ತವೆ. ಗಿಫ್ಟ್ ಹ್ಯಾಂಪರ್ಸ್ ಅಂದರೆ ಏನೇನು ಕೆಲವೊಂದು ಗಿಫ್ಟ್ ಹ್ಯಾಂಪರ್ ಅಂದರೆ ಅಲ್ಲಿ ಸ್ಪಾನ್ಸರ್ ಮಾಡಿದ್ರಲ್ವ ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಸ್ಪಾನ್ಸರ್ಸ್ ಇದಾವಲ್ಲ, ಆ ಒಂದು ಗಿಫ್ಟ್ ಹ್ಯಾಂಪರ್ಸ್ಗಳು ವಿನ್ನರ್ಸಿಗೆ ಸಿಗುತ್ತೆ. ಕಾರ್ ಸಿಗ್ತಾ ಇಲ್ಲ, ನನಗೂ ಬೇಜಾರಾಗುತ್ತೆ, ಕಾರ್ ಸಿಗಬೇಕಿತ್ತು, ಸೂಪರಾಗಿರೋದು. ಓಕೆ, ಅದಲ್ಲದೆ ರನ್ನರ್ ಅಪ್ಗೆ ಆಯಿತಾ ಒಂದು 5 ಲಕ್ಷ ಮೌಲ್ಯದ ಚಿನ್ನ ಸಿಗುತ್ತೆ. ಅದಲ್ಲದೆ ಸುಮಾರು ಗಿಫ್ಟ್ ಹ್ಯಾಂಪರ್ಗಳಿದ್ದಾವೆ. ಅದಲ್ಲದೆ ಥರ್ಡು ಮತ್ತು ಫೋರ್ತು ಫಿಫ್ತಿಗೂ ಕೂಡ ಒಬ್ಬೊಬ್ಬರಿಗೆ ಆಯಿತಾ 5-5 ಲಕ್ಷ ಹಣ ಕೂಡ ಸಿಗುತ್ತೆ. ಅದಲ್ಲದೆ ಗಿಫ್ಟ್ ಹ್ಯಾಂಪರ್ಗಳು ಸಿಗ್ತವೆ. ಅದಲ್ಲದೆ ನಾನು ನಿಮ್ಗೆ ಇನ್ನೂ ಹೇಳಬೇಕು ಅಂತಂದರೆ ಈ ಸರಿ ತುಂಬ ಗಿಫ್ಟ್ ಹ್ಯಾಂಪರ್ಸ್ಗಳು ಇರ್ತವೆ. ಅಲ್ಲಿರುವಂಥ ಅವರು ರನ್ನರ್ ಅಪ್ ಆಗಿರ್ಬೋದು, ಥರ್ಡ್ ಆಗಿರ್ಬೋದು, ಫೋರ್ತ್ ಆಗಿರ್ಬೋದು, ಫಿಫ್ತ್ ಆಗಿರ್ಬೋದು. ಅದಲ್ಲದೆ ಆಯಿತಾ ಈ ಒಂದು ಫಿನಾಲೆ ಒಂದು ವೇದಿಕೆ ಏನಿದೆ, ಈ ಫಿನಾಲೆ ವೇದಿಕೆಯಲ್ಲಿ ಕೆಲವೊಂದು ಆಯಿತಾ ನಮ್ಮ ಸುದೀಪ್ ಸರ್ ಅವರಿಗೋಸ್ಕರವಾಗಿ ತುಂಬ ಒಂದು ಆಯಿತಾ ಒಂದು ಬೀಳ್ಕೊಡುಗೆ ಸಮಾರಂಭ ಅಂತ ಹೇಳೋದು, ಇಲ್ಲಾಂದರೆ ಅವರಿಗೆ ತುಂಬ ಹೆಚ್ಚಿನ ಮಹತ್ವ ಕೊಟ್ಟು ಒಂದು ವೇದಿಕೆನ ಸೆಟ್ ಮಾಡಿದ್ದಾರೆ. ಅದಲ್ಲದೆ 6 ಕಂಟೆಸ್ಟೆಂಟಲ್ಲಿ ಯಾರು ಗೆದ್ದರೂ ಕೂಡ ಆಯಿತಾ ಯಾರೂ ಕೂಡ ಬೇಜಾರು ಮಾಡ್ಕೊಂಡೆ ರೀತಿಯಾಗಿ ಎಲ್ಲರೂ ಕೂಡ ಈ ಒಂದು ಫಿನಾಲೆನ ನಿಜವಾಗೂ ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಹ್ಯಾಪಿಯಾಗಿ ಫಿನಾಲೆಯಲ್ಲಿ ಎಲ್ಲರೂ ಕಾಣಿಸ್ಕೊಂತಾರೆ ಅಂತ ನಮಗೆ ಗೊತ್ತಾಗ್ತದೆ. ಯಾಕೆ ಅಂತಂದರೆ ವಿನ್ನರ್ ಒಬ್ಬರೇ ಆಗೋದು ಆಯಿತಾ, ವಿನ್ನರ್ ಒಬ್ಬರೇ. ಬಟ್ ಹಂಗಂತ ಹೇಳ್ಬಿಟ್ಟು ಉಳಿದವರೆಲ್ಲ ಅಳ್ತಾ ಕೂರೋಕ್ಕಾಗಲ್ಲ. ವಿನ್ನರ್ ಆಗಿರೋರು ಓಕೆ, ಅವ್ರಿಗೆ ಆಲ್ the best. But ಉಳಿದವರೆಲ್ಲ ಅಯ್ಯೋ ನಾವು ಯಾಕೆ ವಿನ್ ಆಗಿಲ್ಲ ಅಂತ ಅವ್ರೇನು ಅದನ್ನು ಯೋಚನೆ ಮಾಡ್ತಾ ಕೂತ್ಕೊಳ್ಳಲ್ಲ. ಯಾಕೆ ಅಂತಂದರೆ ಒಂದು ರೆಮ್ಯುನರೇಷನ್ ಅಂತ ಇರುತ್ತೆ. ಈಗ 120 ದಿನಗಳ ಕಾಲ ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂದರೆ ಒಬ್ಬೊಬ್ಬರಿಗೆ ಆಲ್ಮೋಸ್ಟು ಆಯಿತಾ ಒಂದು 20ರಿಂದ 25 ಲಕ್ಷ ತನಕ ರೆಮ್ಯುನರೇಷನ್ ಬಂದಿರುತ್ತೆ ಆಯಿತಾ. ಕನಿಷ್ಠ ಅಂತಂದ್ರೂ 20 ಲಕ್ಷ ಒಬ್ಬೊಬ್ಬರಿಗೆ ರೆಮ್ಯುನರೇಷನ್ ಬಂದಿರುತ್ತೆ. ಹಾಗಾಗಿ ಯಾರು ಕೂಡ ಅಷ್ಟಾಗಿ ಏನು ತಲೆ ಕೆಡಿಸ್ಕೊಳಲ್ಲ. ಓಕೆ, ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು 50 ಲ್ಯಾಕ್ಸ್ ವಿನ್ನಿಂಗ್ ಮನಿ ಬಂದರೂ ಕೂಡ ಅದರಲ್ಲಿ 15 ಲಕ್ಷ ಟ್ಯಾಕ್ಸ್ ಕಟ್ ಆಗುತ್ತೆ. ಯಾಕೆಂದರೆ ಇದು ನಮಗೆ ಗೊತ್ತಿರೋ ವಿಷಯ, ಯಾವುದೇ ಒಂದು ದುಡ್ಡು ಒಂದು ಅದು ಗಿಫ್ಟಾಗಿ ಬಂತು ಅಂತಂದರೆ ಅಲ್ಲಿ 15 ಲ್ಯಾಕ್ಸ್ ಅಂದರೆ 15% ಅವರಿಗೆ 15 ಲಕ್ಷ ರೂಪಾಯಿನ ಕಟ್ ಮಾಡಿ 35 ಲಕ್ಷ ರೂಪಾಯಿ ಮಾತ್ರ ಕೊಡೋದು. ಹಾಗಾಗಿ ಉಳಿದಂತಹ ಕಂಟೆಸ್ಟೆಂಟ್ಗಳು ಯಾರೂ ಏನು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳಲ್ಲ. ಯಾರೋ ಒಬ್ಬರು ವಿನ್ ಆಗ್ತಾರೆ, ಓಕೆ, ಅವ್ರಿಗೆ ಆಲ್ the best ಹೇಳೋಣ. ಅಲ್ಲಿರುವಂತಹ 6 ಕಂಟೆಸ್ಟೆಂಟ್ಗಳು ಡಿಸರ್ವ್ ಇದ್ದಾರೆ. ಅದಲ್ಲದೆ ಇವತ್ತು ಆಯಿತಾ ಅವರಿಗೆ ಆ ಮನೆ ಏನಿದೆ ಬಿಗ್ ಬಾಸ್ ಮನೆ ಆಯಿತಾ, ನಿಜವಾಗ್ಲೂ ಹ್ಯಾಪಿ ವಾತಾವರಣ ಅವರಿಗೆ, ಹ್ಯಾಪಿಯಾಗಿರುತ್ತೆ ಬಿಗ್ ಬಾಸ್ ಮನೆಗಳು ಆಯಿತಾ. ಇವತ್ತು ಹಳೆಯ ಕಂಟೆಸ್ಟೆಂಟ್ಗಳು ಕೂಡ ಅಲ್ಲೇನೆ ಅವರಿಗೆ ನೋಡೋಕ್ಕೆ ಸಿಗ್ತಾರೆ. ಅದಲ್ಲದೆ ಬಗೆ ಬಗೆಯಾದ ಫುಡ್ಸು ಅಂದರೆ ಅಲ್ಲಿರುವಂಥ ಎಲ್ಲರಿಗೂ ಕೂಡ ಒಳ್ಳೊಳ್ಳೆ ಫುಡ್ ಬರುತ್ತೆ. ಅದಲ್ಲದೆ ಮಾತನಾಡ್ತಾ ಇದ್ದಾರೆ, ಖುಷಿಯಾಗಿ ಇವತ್ತು ಎಂಜಾಯ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ರೆಡಿ ಆಗ್ತಾ ಇದ್ದಾರೆ. ಅದಲ್ಲದೆ ಅವರ ಲಗೇಜನ್ನು ಪ್ಯಾಕ್ ಮಾಡ್ತಾರೆ ಇವತ್ತು ಪೂರ್ತಿ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಅವರವರ ಲಗೇಜ್ ಏನಿದೆಯಲ್ಲ, ಆರು ಕಂಟೆಸ್ಟೆಂಟ್ಗಳು ಅವರೆಲ್ಲ ಲಗೇಜನ್ನು ಪ್ಯಾಕ್ ಮಾಡಿ ಸ್ಟೋರ್ ರೂಮಿಗೆ ಇಡ್ತಾರೆ. ಯಾಕೆಂದರೆ ನಾಳೆ ಪೂರ್ತಿ ಖಾಲಿ ಆಗಬೇಕು. ಯಾಕೆಂದರೆ ನಾಳೆ ಬೆಳಿಗ್ಗೆಯಿಂದನೇ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಡ್ಯಾನ್ಸ್ ಇರೋದ್ರಿಂದ, ಕೆಲವೊಂದು ಪ್ರೋಗ್ರಾಮ್ಸ್ ಇರೋದ್ರಿಂದ ಬೆಳಿಗ್ಗೆಯಿಂದನೇ ಶೂಟಿಂಗ್ ಸ್ಟಾರ್ಟ್ ಆಗೋದ್ರಿಂದ ಇವತ್ತೇನೇನಿದೆ ಇವತ್ತೆಲ್ಲ ಅವ್ರು ಪ್ಯಾಕ್ ಮಾಡಿ ಸ್ಟೋರ್ ರೂಮಲ್ಲಿ ಇಡ್ತಾರೆ. ಇವತ್ತಿಂದನೇ ಹಬ್ಬದ ವಾತಾವರಣ ಸ್ಟಾರ್ಟ್ ಆಗುತ್ತೆ. ಒಟ್ಟಾರೆ ಅಲ್ಲಿರುವಂತಹ ಆರು ಕಂಟೆಸ್ಟೆಂಟ್ಗಳು ಆಯಿತಾ ಮಿಂಚುತ್ತಾರೆ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ಕಾಸ್ಟ್ಯೂಮ್ ಹಾಕ್ಕೊಂಡು ಸೂಪರ್ ಡೂಪರ್ ಆಗಿ ವೇದಿಕೆ ಮೇಲೆ ಆಯಿತಾ ನಮ್ಮ ಸುದೀಪ್ ಸರ್ ಅವ್ರು ಬಂದಾಗ ಅವ್ರಿಗೆ ಹಾಯ್ ಅಂದಾಗ ಅವ್ರನ್ನ ನೋಡೋಕೆ ನಮಗೂ ಖುಷಿ ಆಗುತ್ತೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಇವತ್ತಿನ ಅಪ್ಡೇಟ್ ಇದು, ಅಂದರೆ ಶುಕ್ರವಾರ ಇವತ್ತಿನ ಫುಲ್ ಅಪ್ಡೇಟ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.